ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ನಿಮಗೆ ಖಾರದ ಒಬ್ಬಟ್ಟು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಮ್ಮನೇಲಿ ಇದನ್ನು ಖಾರದ ಒಬ್ಬಟ್ಟು ಅಂತೀವಿ, ಯಾಕಂದರೆ ನಾವು ಸ್ವೀಟ್ ಒಬ್ಬಟ್ಟು ಮಾಡಿದ ದಿವಸನೇ ಇದನ್ನು ಮಾಡ್ತೀವಿ, ಅದೇ ಮೈದಾ ಹಿಟ್ಟಿಗೆ. ಅದಕ್ಕೆ ನಾವು ಇದನ್ನು ಖಾರದ ಒಬ್ಬಟ್ಟು ಅಂತೀವಿ, ಅಥವಾ aloo Paratha ಅಂತಲೂ ಅಂತಾರೆ. ತುಂಬ ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಫಸ್ಟ್ ಇಲ್ಲಿ ನಾನು ಒಬ್ಬಟ್ಟಿಗೆ ಮೈದಾ ಕಲಿಸ್ಕೊತಾ ಇದ್ದೀನಿ. ಮೈದಾಕ್ಕೆ ನಾನಿಲ್ಲಿ ಅರ್ಧ kg ಮೈದಾ ಯೂಸ್ ಮಾಡ್ಕೋತೀನಿ. ನಾನಿಲ್ಲಿ ಫಸ್ಟು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ, ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಚೆನ್ನಾಗಿ ಕರಗಿಸ್ಕೋಬೇಕು ನೀರು ಜೊತೆ. ನೀವು ಬೇಕಾದ್ರೆ ಅರ್ಧ ಮೈದಾ ಮತ್ತು ಅರ್ಧ ಚಿರೋಟಿ ರವೆನೂ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಇಲ್ಲಿ ಅರ್ಧ kg ಆಗೋಷ್ಟು ಮೈದಾ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ, ಸೊ ನಾನು ಅದಕ್ಕೆ ಸ್ವಲ್ಪ ಜಾಸ್ತಿ ಮೈದಾ ಕಲ್ಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕಲ್ಸ್ಕೋಬೇಕು, ಸ್ವಲ್ಪ ಮೆತ್ತ ಮೆತ್ತಗಿರ್ಬೇಕು. ಇದು ಚಪಾತಿಗಿಂತ ಮೆತ್ತಗಿರ್ಬೇಕು. ಈ ರೊಟ್ಟಿ ಎಲ್ಲ ಸುಡ್ತೀವಲ್ಲ, ರವೆ ರೊಟ್ಟಿ, ಅದಕ್ಕಿರ್ಬೇಕು ನೋಡಿ ಈ ಥರ. ಇದು ಚೆನ್ನಾಗಿ ಕಲ್ಸ್ಕೊಂಡ್ಮೇಲೆ ಚೆನ್ನಾಗಿ ನಾದಾದ್ಮೇಲೆ ಈ ಥರ ಎಣ್ಣೆ ಹಾಕಿ ಸ್ವಲ್ಪ ಬಿಟ್ಬಿಡ್ಬೇಕು. ಈ ಎಣ್ಣೆನ ಮತ್ತೆ ನಾವು ಒಬ್ಬಟ್ಟು ಸುಡುವಾಗ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಒಂದು 12 ಆಲೂಗಡ್ಡೆ ತೊಗೊಂಡಿದ್ದೀನಿ, ಅಂದರೆ 1 kg ಆಗೋಷ್ಟು. ಇದನ್ನು ನಾನು 3 ವಿಜಿಲ್ ಮಾಡ್ಕೋತೀನಿ. ಇದು ಚೆನ್ನಾಗಿ ಆಲೂಗಡ್ಡೆ ಬೇಯಬೇಕು, ಫುಲ್ಲು ಸ್ಮ್ಯಾಶ್ ಮಾಡ್ಕೋಬೇಕಿದು. ನಾನು ಇಲ್ಲೆಲ್ಲ ಸಿಪ್ಪೆ ತೊಗೊಂಡಿದ್ದು ನೋಡಿ, ಈ ಥರ ಫುಲ್ಲು ಸ್ಮ್ಯಾಶ್ ಆಗಬೇಕು, ಒಂದು ಸ್ವಲ್ಪನೂ ಆಲೂಗಡ್ಡೆ ಇರಬಾರ್ದು. ನೋಡಿ, ಈ ಥರ ಫುಲ್ಲು ಸ್ಮ್ಯಾಶ್ ಆದಮೇಲೆ ಇದನ್ನು ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಈ ಥರ ಫುಲ್ಲು ಸ್ಮ್ಯಾಶ್ ಆಗಿರಬೇಕು. ಈ ಪಲ್ಯದಲ್ಲಿ ನಾವು ಒಂದು 35ರಿಂದ 36 ಒಬ್ಬಟ್ಟು ಹಾಕುತ್ತೆ ಇದರಲ್ಲಿ. ಇಲ್ಲಿ ನಾನು ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು 15 ಹಾಕ್ಕೊಂಡಿದ್ದೀನಿ, 2 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ ಹಾಕ್ಕೊಂಡು ನೀರೇನು ಹಾಕ್ಕೊಂಡಿರನೆ ಫುಲ್ಲು ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಈ ಥರ ಪೇಸ್ಟ್ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಇಲ್ಲಿ ನಾನು ಒಗ್ಗರಣೆ ಮಾಡೋಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೋತಾ ಇದ್ದೀನಿ, ಇಲ್ಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಕ್ಕೋಸ್ಕರ. ಎಣ್ಣೆ ಕಾದಾದ್ಮೇಲೆ ಸಾಸಿವೆ ಹಾಕ್ಕೋತಾ ಇದ್ದೀನಿ ನಾನು ಸ್ವಲ್ಪ. ಆಮೇಲೆ ನಾನು ಇಲ್ಲಿ ಒಂದು 2-3 ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ ಹಾಕ್ಕೋತಾ ಇದ್ದೀನಿ. ನೀವು ಕಡಲೆಬೇಳೆ ಬೇಕಾದ್ರೂ ಸೇರಿಸ್ಕೋಬೋದು. ಇಲ್ಲಿ ನಾನು 3 ದಪ್ಪದ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಸಣ್ಣಗೆ ಹಚ್ಚಿಟ್ಕೊಂಡಿರುವಂಥ ಕರಿಬೇವು ಹಾಕ್ಕೋಬೇಕು. ಫುಲ್ಲು ಸಣ್ಣಗೆ ಹಚ್ಕೋಬೇಕು ಇದು ಕರಿಬೇವು. ಮತ್ತು ನಾವು ರುಬ್ಬಿಟ್ಕೊಂಡಿದ್ವಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋದ್ಮೇಲೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಅದು ಸ್ವಲ್ಪ ಉಪ್ಪೆಲ್ಲ ಚೆನ್ನಾಗಿ ಹಿಡಿದ್ಮೇಲೆ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಆಲೂಗಡ್ಡೆ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲೂಗಡ್ಡೆ ಪಲ್ಯ ಚೆನ್ನಾಗಿ ಇದು ಬೇಯಬೇಕು, ಅಂದರೆ ಚೆನ್ನಾಗಿ ಕುದಿಬೇಕು, ಇಲ್ಲಾಂದರೆ ಒಬ್ಬಟ್ಟು ಬೇಗ ಹಾಳಾಗ್ಬಿಡುತ್ತೆ. ಈ ಥರ ಚೆನ್ನಾಗಿ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಡೇಗೂ ಚೆನ್ನಾಗಿರುತ್ತೆ, ಹಾಳಾಗ್ದಿರ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಒಬ್ಬಟ್ಟು ಸುಡೋಕ್ಕೆ ನಾನಿಲ್ಲಿ ಮೈದಾ ತೊಗೊಂಡು ಈ ಥರ ಮೈದಾ ಈ ಥರ ಮಾಡಿಕೊಂಡು ಇದಕ್ಕೆ ಆಲೂಗಡ್ಡೆ ಪಲ್ಯನ ಇಟ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಮಾಮೂಲಿ ಸೇಮ್ ಸ್ವೀಟ್ ಯಾವ ಥರ ಮಾಡ್ಕೋತೀವೋ ಅದೇ ಥರ. ಇದು ನಾವು ಎಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಕೊಬೋದು, ಯಾಕಂದರೆ ಆಲೂಗಡ್ಡೆ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಮತ್ತು ನಾವು ಕಡಲೆಬೇಳೆ ಏನು ಯೂಸ್ ಮಾಡಿಲ್ವಲ್ಲ, ಫುಲ್ಲು ತೆಳ್ಳಗೆ ಬರುತ್ತೆ, ಸ್ವಲ್ಪನೂ ಕಿತ್ತೋಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ.
ಎಕ್ಸ್ಟ್ರಾ ಮೈದಾ ಇದ್ದರೆ ತೆಕ್ಕೊಬಿಡಿ. ಈ ಥರ ಫುಲ್ಲು ನೀವು ಎಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು. ಇದಕ್ಕೆ ಎಣ್ಣೆನೂ ಜಾಸ್ತಿ ಅವಶ್ಯಕತೆ ಇರಲ್ಲ, ಯಾಕಂದರೆ ಬೆಳಗ್ಗೆಯಿಂದ ಚೆನ್ನಾಗಿ ಊರಿ ಇರುತ್ತಲ್ವ. ಇದು ನಾನು ಇದೊಂದು 5 ಅವರ್ಸ್ ಮುಂಚೆನೇ ಮೈದಾ ಕಲಸಿಟ್ಟಿದ್ನಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ತೆಳ್ಳಗೆ ಬೇಕಾದ್ರೂ ಬರುತ್ತೆ. ನೋಡಿ, ಈ ಥರ ಫುಲ್ಲು ತೆಳ್ಳಗೆ ಈ ಥರ ತಟ್ಕೊಂಡು ಹೆಂಚಕ್ಕಾದ್ಮೇಲೆ ಹೆಂಚ್ ಮೇಲೆ ಹಾಕ್ಕೊಂಡ್ರೆ ಒಬ್ಬಟ್ಟು ರೆಡಿ ಆಗುತ್ತೆ. ಈ ಒಬ್ಬಟ್ಟು ತಟ್ತಾ ಇರೋದು ನಮ್ಮತ್ತೆ ತುಂಬ ಚೆನ್ನಾಗಿ ತೆಳ್ಳಗೆ ತಟ್ತಾರೆ, ತುಂಬ ಟೇಸ್ಟಿಯಾಗೂ ಇರುತ್ತೆ ಅವ್ರು ಮಾಡೋ ಅಡುಗೆ. ನೋಡಿ, ಈ ಥರ ಫುಲ್ಲು ತೆಳ್ಳಗೆ ತಟ್ಮೇಲೆ ಹೆಂಚ್ ಮೇಲೆ ಹಾಕ್ಕೊಳ್ಳಿ. ಈ ಥರ ಸ್ವಲ್ಪ ಬೆಂದಮೇಲೆ ಮತ್ತೆ ತಿರ್ವಾಕೊಳ್ಳಿ, ಇನ್ನೊಂದು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಥರ ಕಾರ್ನರ್ ಎಲ್ಲ ಈ ಥರ ಮಾಡಿಕೊಂಡ್ರೆ ಅಕಸ್ಮಾತ್ ಮಂದ ಇದ್ರೂ ಫುಲ್ಲು ತೆಳ್ಳಗೆ ಫ್ಲ್ಯಾಟಾಗಿ ಬರುತ್ತೆ. ನೋಡಿ, ಈ ಥರ ಒಂದು ಕಡೆ ಬೆಂದಾದ್ಮೇಲೆ ಮತ್ತೆ ಇನ್ನೊಂದು ಕಡೆ ತಿರ್ವಾಕೊಂಡ್ರೆ ಒಬ್ಬಟ್ಟು ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿತ್ತು. ನೀವು ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ.